ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ ಅರಣ್ಯ ಇಲಾಖೆ ಅಧಿಕಾರಿಗಳನ್ನ ಅಮಾನತು ಮಾಡಬೇಕೆಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಬಾಗಲಕೋಟೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರುದ್ರೇಶ್ ಹುಣಸಿನಿಗಿಡ ಬಾದಾಮಿ ಘಟಕದ ಉಪಾಧ್ಯಕ್ಷರಾದ ಪತ್ರಕರ್ತರಾದ ಸ್ನೇಕ್ ಮಹಾಂತೇಶ್ ಪತ್ರಿಕಾಗೋಷ್ಠಿ ನಡೆಸಿದ್ರು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ಜಿಲ್ಲಾ ಘಟಕದ ಜಿಲ್ಲಾ ಕಾರ್ಯದರ್ಶಿಯಾದ ನಾನು ರುದ್ರೇಶ್ ಹುಣಸಿಗಿಡ ಇವತ್ತಿನ ದಿನ ಬಾ ಬದಾಮಿ ತಾಲೂಕಿನ ಘಟಕದ ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ ಏನಂದರೆ ಐದು ದಿನಗಳ ಹಿಂದ್ಗಡೆ ರಾತ್ರಿಯ ಸಮಯದಲ್ಲಿ ಅರಣ್ಯ ಇಲಾಖೆಯವರು ರಾತ್ರಿಯ ದಿನ ಸಿಸಿ ನಡೆಯುತ್ತಿರುವಾಗ ಎಂ ಅವರು ಬರ್ತಾ ಇದ್ದಾರೆ ಅಂತಂದ್ರೆ ಸಿಸಿ ನಡ್ತಾ ಇದ್ದಾಗ ನಮ್ಮ ಮಾಧ್ಯಮ ಮಿತ್ರರು ಅಲ್ಲಿ ಹೋಗಿ ಕೇಳಿದಾಗ ಒಬ್ಬ ಅರಣ್ಯ ಇಲಾಖೆಯ ಅಧಿಕಾರಿಯು ಯಾವ ರೀತಿಯಾಗಿ ಸ್ಪಂದನೆ ಮಾಡಬೇಕಾಗಿತ್ತು ಯಾವ ಅನ್ನೋದು ವರ್ತಿಸಬೇಕನ್ನೋದು ತಿಳಿದಿಲ್ಲ ನನಗೆ ಗೊತ್ತಿಲ್ಲ ಆದರೆ ಒಬ್ಬ ನಮ್ಮ ಮಾಧ್ಯಮ ಮಿತ್ರರ ತೋಲ್ ಪಟ್ಟಿಯನ್ನು ಒಬ್ಬ ನ್ಯೂಸ್ ಚಲನ ನ್ಯೂಸ್ ಚಲನ ಒಂದು ಪಟ್ಟಿಯನ್ನು ಏನು ಇಡದು ಎದ ಅದು ಎಷ್ಟರ ಮಟ್ಟಿಗೆ ಸರಿ ಇದೆ ಹಾಗೂ ಇಲ್ಲಿನ ಅಲ್ಲಿನ ಒಬ್ಬ ಅರಣ್ಯ ಇಲಾಖೆಯ ಒಬ್ಬರು ಸಚಿವರು ಇದ್ದಾರೆ ಬಿದ ಒಂದು ಘಟನೆ ಅಂತ ಹೇಳ್ತಿರತ್ತೀದರ್ನಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದ್ದಕ್ಕಂತ ಒಂದು ಗಂಭೀರವಾದಂತ ಇದು ಒಂದು ಘಟನೆ ಇದು ಹೌದು ಆದರೆ ಇತ್ತಿನ ಈಗ ಒಂದು ಐದು ದಿನಗಳಲ್ಲಿ ತಿಳಿಸಿದಂತ ಈ ಮಾಹಿತಿ ಪ್ರಕಾರ ಏನಂದ್ರೆ ಒಬ್ಬ ಅಧಿಕಾರಿಗಳನ್ನು ಅಮಾನತು ಅಂತ ಹೇಳ್ತಾ ಇದ್ದಾರೆ ಮೊನ್ನೆ ಅಷ್ಟೇ ಬೀದರ್ನಲ್ಲಿ ಮಾಧ್ಯಮ ಮಿತ್ರನು ಅರಣ್ಯ ಇಲಾಖೆಯವರು ಸಸಿ ನೆಡುವುದನ್ನ ಚಿತ್ರೀಕರಿಸಿದ್ದಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಪತ್ರಕರ್ತನ ಮೇಲೆ ಹಲ್ಲೆ ಮಾಡಿದ್ದು ಅವರನ್ನ ಕೂಡಲೇ ಸಚಿವರು ಅಮಾನತು ಮಾಡಬೇಕು ಎಂದು ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾಧ್ಯಮಗಳ ಮೂಲಕ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು ಅವರಿಗೆ ಪತ್ರಕರ್ತರಿಗೆ ತಿಳಿಸುವುದೇನೆಂದರೆ ಆ ಪರ್ಮಿಷನ್ ಇರೋದಿಲ್ಲ ನಾವು ಯಾವುದೇ ಆದಂತ ವಿಡಿಯೋ ವಿಡಿಯೋವನ್ನು ಡೈರೆಕ್ಟ್ ಆಗಿ ನೇರವಾಗಿ ಆಗಿ ತೊಗೋಬೋದು ಅದಕ್ಕೆ ಯಾವುದೇ ಆದಂತ ಪರ್ಮಿಷನ್ ತಗೊಳೋ ಅವಶ್ಯಕತೆ ಇಲ್ಲ ಆ ಅಧಿಕಾರಿಗಳನ್ನ ಯಾವ ಮಾತಾಡಿದಾರಲ್ಲ ಆ ಅಧಿಕಾರಿಗಳನ್ನ ಮೊದಲ ಸಸ್ಪೆಂಡ್ ಮಾಡಿ ಯಾಕಂದ್ರೆ ಇನ್ನೂರಿಂದ ನಾಲ್ಕೈದು ಏ ತಿಕಾ ಮುಚ್ಕೊಂಡು ಅಂದ್ರೆ ಇವರು ಒಬ್ಬ ಮಾಧ್ಯಮ ಮಿತ್ರರು ಈ ರೀತಿಯಾಗಿ ಮಾತಾಡ್ಬಿಡುದು ಅಸಭ್ಯವಾಗಿ ಮಾತಾಡಿದ್ದು ಆ ಅಧಿಕಾರಿ ಆ ಅಧಿಕಾರಿಗಳನ್ನ ಮೊದಲು ಸಸ್ಪೆಂಡ್ ಮಾಡಿ ಯಾಕಂದ್ರೆ ಅವನನ್ನು ಉಳಿಸಿಕೊಳ್ಳಲು ಸಚಿವರಾದಂತ ಅಲ್ಲಿನ ಸಚಿವರಾದಂತ ಕೆಲಸ ಮಾಡ್ತಾ ಇದ್ದಾರೆ ಯಾಕೆಂದ್ರೆ ಇಲ್ಲಿ ದೌರ್ಜನ್ಯ ದಬ್ಬಾಳಿಕೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಈ ಇತ್ತೀಚಿನ ದಿನಗಳಲ್ಲಿ ಮಾಧ್ಯಮ ಮಿತ್ರರ ಮೇಲೆ ದಿನ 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 ದಿನಕ್ಕೂ ಹಳ್ಳಿ ನಡಿತಾ ಇದೆ ಇದನ್ನ ಕೇಳ್ತಾ ಇಲ್ಲ ಯಾಕೆ ಕೇಳ್ತಾ ಇಲ್ಲ ಎಲ್ಲಾ ಮಾಧ್ಯಮ ಮಿತ್ರರು ಒಂದ್ ಸಲ ಎಲ್ಲಾರು ಕೂಡಿಕೊಂಡು ಎಲ್ಲಾ ಕಡೆನೂ ಮನವಿ ಕೊಡಿ ಯಾಕಂದ್ರೆ ಏನ್ರ ಈಗ ಮಾಧ್ಯಮದವರ ಮೇಲೆ ಹಳ್ಳಿ ಆಗ್ತಕ್ಕಂಥ ಪ್ರಕರಣಗಳು ಜಾಸ್ತಿ ಆಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಯಾವದೇ ಇಲಾಖೆ ಇರಬಹುದು ರಾಜ್ಯದ ಯಾವುದೇ ಇಲಾಖೆ ಆಗಿರಬಹುದು ಮಾಧ್ಯಮದವರ ಮೇಲೆ ಹಲ್ಲೆ ಮಾಡಿದ್ರೆ ಅವರ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕಂದ್ರೆ ತಮ್ಮ ಆಗ್ರಹ ಆಗ್ತದೆ ಹೌದು ಸರ್ ನಾವು ಬದಾಮಿ ಘಟಕದಿಂದ ಇಷ್ಟೇ ಹೇಳೋದು ಇಲ್ಲಿನ ಸುದ್ದಿಗೋಷ್ಠಿ ಮಾಡ್ತಾ ಇದ್ದೀವಿ ಅಂದ್ರೆ ಅವ್ರಿಗೆ ನೇರವಾಗಿ ಹೇಳ್ತಾ ಇದ್ದೀನಿ ಅಧಿಕಾರಿಗಳಿಗೆ ರಾಜಕೀಯ ವ್ಯಕ್ತಿಗಳ ಪಿತ್ತೂರಿಯಿಂದ ಈ ಒಂದು ಹಲೆ ಆಗ್ತಾ ಇದೆ ಇದು ಪದೇ ಪದೇ ಆಗ್ತಾ ಇದೆ ಇದು ಏನು ನಾವೇನು ಟ್ವೆಂಟಿ ಮಾಧ್ಯಮ ಕೆಲಸ ಏನು ಬೆಲೆ ಐತೆ ಇಲ್ಲ ಅರಣ್ಯ ಇಲಾಖೆ ಸಚಿವರಿಗೆ ಈ ಮೂಲಕ ಏನು ಸಂದೇಶ ರವಣೆ ಮಾಡ್ತಾರೆ ಕಂಡ್ರೆ ಅವರಿಗೆ ಸರ್ ಈಶ್ವರಖಂಡೆ ಸಾಹೇಬರಿಗೆ ಸಚಿವರಿಗೆ ಕೇಳ್ಕೊ ಕೇಳ್ಕೊಳ್ಳೋದು ಏನಂದ್ರೆ ನಾನ್ ಡೈರೆಕ್ಟ್ ಹೇಳ್ತಾ ಇದ್ದೀನಿ ಅವ್ರನ್ನ ಐದು ಮಂದಿನ ಸಸ್ಪೆಂಡ್ ಮಾಡಿಲ್ಲ ಮುಂದಿನ ದಿನ ಮಾಡಿ ರಾಜ್ಯಾದ್ಯಂತ ಏ ನಾವು ನಮ್ಮ ಮಲ್ಲಿಕಾರ್ಜುನ ಬಗದೇ ಅವರ ನೇತೃತ್ವದಲ್ಲಿ ಎಲ್ಲಾ ಕಡೆ ನಾವು ಪ್ರತಿಭಟನೆ ಹಮ್ಮಿಕೊಳ್ತೀವಿ ಈ ಪ್ರತಿಭಟನೆ ಹಮ್ಮಿಕೊಂಡಾಗ ಹಮ್ಮಿಕೊಂಡಾಗ ಯಾರು ಏನು ಅಂತ ಯಾವುದೇ ಆದಂತ ಅಧಿಕಾರಿಗಳನ್ನು ನಾವು ಕೇಳೋದಿಲ್ಲ ಬದಾಮಿ ಘಟಕದ ಉಪಾಧ್ಯಕ್ಷರಾದ ಸ್ನೇಹ್ ಮಹಂತೇಶ್ ಏನ್ ಮೊನ್ನೆ ನಡೆದಂತ ಆ ಪತ್ರಕರ್ತರು ಮಾಧ್ಯಮದ ಮೇಲೆ ಹಲ್ಲೆ ಮಾಡಿದ ಅರಣ್ಯ ಇಲಾಖೆಯವರು ಈಗ ಆಲ್ರೆಡಿ ಒಬ್ಬರನ್ನ ಬಂಧಿಸಿದ್ದಾರೆ ಇನ್ನೂ ನಾಲ್ಕು ಜನ ಬಂಧಿಸ್ಬೇಕಂತ ಹೇಳಿ ನಾವು ಈ ಮಾಧ್ಯಮದ ಮುಖಾಂತರ ಮನವಿ ಮಾಡ್ಕೊಂತ ಇದೀವಿ ಹಾಗೆ ಪತ್ರಕರ್ತ ಮಾಧ್ಯಮದ ಮೇಲೆ ಅಲ್ಲೇ ಒಂದು ಕಾನೂನು ಸುವ್ಯವಸ್ಥೆಯಲ್ಲಿ ಅವ್ರಿಗೊಂದು ಸುಭದ್ರತೆ ಕೊಡ್ಬೇಕಂತ ಆ ಈ ಸರ್ಕಾರಕ್ಕ ಒಂದು ಮನವಿ ಮಾಡ್ಕೊಂತ ಇದೀವಿ ಹಾಗು ರಾಜ್ಯದಲ್ಲಿರುವ ಮಾಧ್ಯಮ ಹಾಗೂ ಪತ್ರಕರ್ತರ ಮೇಲೆ ಯಾವುದೇ ಅಧಿಕಾರಿಗಳಾಗ್ಲಿ ಯಾವುದೇ ಹಲ್ಲೆ ಮಾಡಿದರೆ ಕಾನೂನು ಸುವ್ಯವಸ್ಥೆಯಲ್ಲಿ ಅವರಿಗೆ ಕಠಿಣ ಕ್ರಮ ಕೈಗೊಳ್ಬೇಕಂತ ಈ ಸರ್ಕಾರಕ್ಕ ನಮ್ಮ ಮಾಧ್ಯಮ ಇದೇ ಸಂದರ್ಭದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಬಾಗಲಕೋಟೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರುದ್ರೇಶ್ ಹೊಣಸಿನ ಗಿಡದ ಹಾಗೂ ಬಾದಾಮಿ ಘಟಕದ ಉಪಾಧ್ಯಕ್ಷರಾದ ಸ್ನೇಹ ಮಹಾಂತೇಶ್ ಹಾಗೂ ರಾಘವೇಂದ್ರ ಮೇಲಿನ ಮನಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು ಜನಪರ ನ್ಯಾಯಪರ